ಕುಡ್ಲ ಅನ್ನುವಂಥ ಹೆಸರು ಅದು ಬಂಗರಸರ ಕಾಲದಲ್ಲಿ ಇರಲಿಲ್ಲ, ಅಥವಾ ಅಜಿಲರ ಕಾಲದಲ್ಲೂ ಇರಲಿಲ್ಲ, ಅದು ಚೌಟರ ಕಾಲದಲ್ಲೂ ಇರಲಿಲ್ಲ, ಅಥವಾ ಪೋರ್ಚುಗೀಸರ ಕಾಲದಲ್ಲೂ ಇರಲಿಲ್ಲ. ಕುಡ್ಲ ಅನ್ನುವಂಥ ಹೆಸರು ಬಂದಿದ್ದೇ ಟಿಪ್ಪು ಸುಲ್ತಾನಿಂದ ಅಥವಾ ಹೈದರಾಲಿಯಿಂದ. ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ ಹಲವಾರು ದೇವಸ್ಥಾನದ ಮುಂಭಾಗದಲ್ಲಿ ಬಹಿರಂಗವಾಗಿ ಫಲಕಗಳನ್ನು ಅಳವಡಿ ಅಳವಡಿಸಿದ್ದು, ಬ್ಯಾನರ್ಗಳನ್ನು ಹಾಕಿದ್ದು. ಮುಸ್ಲಿಮರು ಈ ಜಾತ್ರೆಗೆ ಪ್ರವೇಶ ಇಲ್ಲ, ಮುಸ್ಲಿಮರು ಇಲ್ಲಿ ಅಂಗಡಿಗಳನ್ನು ಹಾಕಬಾರ್ದು ಅಂತೇಳಿ ಬಹಿರಂಗವಾಗಿ ಪ್ರದರ್ಶನವನ್ನು ಮಾಡಿದ್ರು. ಆಗ ಪೊಲೀಸ್ ಇಲಾಖೆ ಯಾವುದಾದ್ರೂ ಕ್ರಮ ಕೈಗೊಂಡಿದ್ದಿದ್ರೆ ಬಹುಶಃ ಇವತ್ತು ಇವತ್ತಿನ ಸ್ಥಿತಿ ಕರಾವಳಿಗೆ ಬರ್ತಾ ಇರಲಿಲ್ಲ. ನಿನ್ನೆ ನಾನು ಬೀಚಲ್ಲಿ ಓಡಾಡುವ ಸಂದರ್ಭದಲ್ಲಿ ಬೀಚ್ನ ಅಷ್ಟು ಪ್ರದೇಶಗಳಲ್ಲಿ ಅಲ್ಲಲ್ಲಿ ಧ್ವಜವನ್ನು ನೆಟ್ಟು ಅದಕ್ಕೆ ಶಿವಾಜಿಯ ಧ್ವಜವನ್ನು ಹಾಕಿದ್ದಾರೆ. ಶಿವಾಜಿಗೂ ಕರಾವಳಿಗೂ ಏನ್ ಸಂಬಂಧ? ಶಿವಾಜಿ ಅನ್ನುವಂಥದ್ದು ಬಲಪಂಥದ ಐಕಾನ್ ಆಗಿದ್ದಾನೆ. ಈಗ ಒಂದು ಕಾಲದಲ್ಲಿ ಕರಾವಳಿಯ ಮೇಲೆ ದಾಳಿ ಮಾಡಿ ದಂಡೆತ್ತಿ ಬಂದು ದರೋಡೆಯನ್ನ ಮಾಡಿ ಹೋದಂತಹ ವ್ಯಕ್ತಿಯನ್ನ ಇವತ್ತು ಮೆರೆಸುವಂತ ಕೆಲಸವನ್ನ ಕುಡ್ಲದ ಜನ ಮಾಡ್ತಾ ಇದ್ದಾರೆ, ಕರಾವಳಿಯ ಜನ ಮಾಡ್ತಾ ಇದ್ದಾರೆ. ಇವತ್ತು ಕರಾವಳಿಯಲ್ಲಿ ಕಳೆದ ಎರಡು ಮೂರು ದಿವಸಗಳಿಂದ ಒಂದು ದೊಡ್ಡ ಚರ್ಚೆಯಲ್ಲಿದೆ. ಕರಾವಳಿಯ ಗ್ರಾಮ ಸಭೆಗಳಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯ ಗ್ರಾಮ ಸಭೆಗಳಲ್ಲಿ ತುಳುವನ್ನ ಮಾತಾಡುವಂತಿಲ್ಲ ಅನ್ನುವಂಥ ಒಂದು ಸುತ್ತೋಲೆಯನ್ನ ಸರ್ಕಾರ ಕೊಟ್ಟಿದೆ ಅಥವಾ ಜಿಲ್ಲಾಡಳಿತ ಕೊಟ್ಟಿದೆ. ಆದ್ರಿಂದ ಇದನ್ನ ಹಿಂತೆಗೆದುಕೊಳ್ಬೇಕು ಅನ್ನುವಂಥದ್ದು ಒಂದು ತುಳುನಾಡಿನ ಒಂದು ದೊಡ್ಡ ಚರ್ಚೆಯಾಗಿ ಶುರುವಾಗಿದೆ. ಯಾಕೆ ಗ್ರಾಮ ಸಭೆಯಲ್ಲಿ ತುಳು ಮಾತಾಡಬಾರ್ದು ಅನ್ನುವಂಥದ್ದು. ಜೊತೆಗೆ ಅದ್ರ ಜೊತೆಗೇನೆ ಅದು ಬಹಳ ಒಳ್ಳೆ ಚರ್ಚೆ ಅದು. ಹೌದು, ನಮ್ಮ ತುಳುನಾಡಿನ ಅಸ್ಮಿತೆ ಏನಿದೆ ಅದನ್ನು ನಾವು ಉಳಿಸ್ಕೊಳ್ಬೇಕು. ಅದರ ಜೊತೆಗೇನೆ ತುಳು ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಬಾರ್ದು, ಇದನ್ನ ಕುಡ್ಲ ಅಂತ ಹೇಳಬೇಕು ಅನ್ನೋದು ಅದು ಕೂಡ ಬಹಳ ಒಳ್ಳೇದೇ. ಆಯ್ತು, ಕುಡ್ಲ ಅಂತ ಹೇಳಬೇಕು, ಇದು ಈ ಅಸ್ಮಿತೆ ಇರಬೇಕು. ಆದ್ರೆ ಈ ಕುಡ್ಲ ಮತ್ತು ತುಳುನಾಡಿನ ಸಾಂಸ್ಕೃತಿಕ ಒಂದು ಚಹರೆ ಏನಿದೆ ಅಥವಾ ಸಾಂಸ್ಕೃತಿಕ ಇತಿಹಾಸ ಏನಿದೆ ಅದಕ್ಕೆ ಧಕ್ಕೆಯಾದಂಥ ಸಂದರ್ಭದಲ್ಲಿ ಈ ತುಳುನಾಡು ಅನ್ನುವಂಥ ಹೋರಾಟಗಾರ ಯಾರಿದ್ದಾರೆ ಅಥವಾ ನಾವು ತುಳುನಾಡು ಅಂತ ಹೆಮ್ಮೆ ಯಾರು ಪಡ್ಕೊಳ್ತೀವಿ ಅವರೆಲ್ಲರೂ ಕೂಡ ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಡಬೇಕಾಗಿರುವಂಥದ್ದು ಅವರ ಜವಾಬ್ದಾರಿ ಅಲ್ವಾ ಅನ್ನುವಂಥ ಪ್ರಶ್ನೆಯನ್ನು ನಾವು ಇಡೀ ತುಳುನಾಡಿಗೆ ಕೇಳಬೇಕಾಗತ್ತೆ. ಕುಡ್ಲ ಅನ್ನುವಂಥದ್ದನ್ನ ಇವತ್ತು ಕುಡ್ಲ ಅನ್ನುವಂಥದ್ದು ಹೆಮ್ಮೆ ನಮ್ದು, I love you Kudla, I love Kudla ಅನ್ನುವಂಥದ್ದನ್ನ ಬೋರ್ಡ್ ಹಾಕುವಂಥವ್ರು ಅವರು ಕೂಡ ಇವತ್ತಿನ ಕರಾವಳಿಯ ಸಂಸ್ಕೃತಿಗೆ, ತುಳುನಾಡಿನ ಸಂಸ್ಕೃತಿಗೆ, ಕುಡ್ಲದ ಸಂಸ್ಕೃತಿಗೆ ತೊಂದರೆ ಆದಾಗ ಪ್ರತಿಕ್ರಿಯೆ ನೀಡಿದಾರಾ ಅನ್ನುವಂಥ ಪ್ರಶ್ನೆಯನ್ನ ಕೇಳಬೇಕು. ಕುಡ್ಲ ಅನ್ನುವಂಥ ಪ್ರಶ್ನೆ, ಕುಡ್ಲ ಅನ್ನುವಂಥ ಹೆಸರು ಹೇಗೆ ಬಂತು ಕರಾವಳಿಗೆ? ಕುಡ್ಲ ಅನ್ನುವಂಥ ಹೆಸರು ಅದು ಬಂಗರಸರ ಕಾಲದಲ್ಲಿ ಇರಲಿಲ್ಲ, ಅಥವಾ ಅಜಿಲರ ಕಾಲದಲ್ಲೂ ಇರಲಿಲ್ಲ, ಅದು ಚೌಟರ ಕಾಲದಲ್ಲೂ ಇರಲಿಲ್ಲ, ಅಥವಾ ಪೋರ್ಚುಗೀಸರ ಕಾಲದಲ್ಲೂ ಇರಲಿಲ್ಲ. ಕುಡ್ಲ ಅನ್ನುವಂಥ ಹೆಸರು ಬಂದಿದ್ದೇ ಟಿಪ್ಪು ಸುಲ್ತಾನಿಂದ ಅಥವಾ ಹೈದರಾಲಿಯಿಂದ. ಹೈದರಾಲಿ ಮಂಗಳೂರು ನಗರವನ್ನ ಕೊಡಿಯಾಲ್ ಅಂತ ಕರೀತಾರೆ. ಕೊಡಿಯಾಲ್ ಅಂತ ಯಾಕೆ ಕರೀತಾರೆ ಅಂತಂದ್ರೆ ಅವರಿಗೆ ಆ ಪೋರ್ಚುಗೀಸರು ಕರೆಯುವಂತ ಮಂಗಳೂರು ಅನ್ನುವಂಥದ್ದನ್ನ ಕರೀಲಿಕ್ಕೆ ಹೈದರಾಲಿಗೆ ಇಷ್ಟ ಇರುವುದಿಲ್ಲ. ಆ ಕಾರಣಕ್ಕಾಗಿ ಹೈದರಾಲಿ ಮಂಗಳೂರನ್ನ ಕೊಡಿಯಾಲ್ ಅಂತ ಹೇಳಿ ಕರೀತಾರೆ. ಮಂಗಳೂರು ಬಂದರನ್ನ ರಾಯಲ್ ಪೋರ್ಟ್ ಅಂತ ಕರೀತಾರೆ. ಕೊಡಿಯಾಲೆ ಕನಿಷ್ಠ ಕ್ರಮೇಣ ಕುಡ್ಲ ಆಗುತ್ತೆ.
ಇದು ಇದು ಕುಡ್ಲದ ಇತಿಹಾಸ, ಇದು ತುಳುನಾಡಿನ ಇತಿಹಾಸ, ಕೊಡಿಯಾಲ್ನ ಇತಿಹಾಸ. ಇದು ಕೊಡಿಯಾಲ್ ಅನ್ನುವಂಥದ್ದು ಹೈದರಾಲಿಗೆ ಎಲ್ಲಿಂದ ಸಿಗುತ್ತೆ ಅಂತ ಹೇಳಿದ್ರೆ ಕೊರಗರ ಕೊಡ್ಡೇಲಿಂದ ಸಿಗುತ್ತೆ. ಕೊರಗರ ಕೊರಗರು ಮಂಗಳೂರು ನಗರವನ್ನ, ಮಂಗಳೂರನ್ನ ಕೊಡ್ಡೇಲ್ ಅಂತ ಕರೀತಾರೆ, ಅಲ್ಲಿಂದ ಆ ಶಬ್ದ ಸಿಗುತ್ತೆ. ಆದ್ರಿಂದ ಈ ಈ ರೀತಿಯ ಕುಡ್ಲದ ಸಂಸ್ಕೃತಿ, ಕುಡ್ಲದ ಈ ರೀತಿಯ ಬಹುಸಂಸ್ಕೃತಿ ಏನಿದೆ ಅಥವಾ ಕುಡ್ಲದ ಈ ರೀತಿಯ ಪರಂಪರೆಗಳೇನಿದೆ, ಅದಕ್ಕೆ ತೊಂದರೆಯಾದಾಗ ಕುಡ್ಲದ ಜನ ಮಾತಾಡಬೇಕು, ತುಳುನಾಡಿನ ಜನ ಮಾತಾಡಬೇಕು ಅನ್ನೋದನ್ನ ನಾವು ಕುಡ್ಲದವರಿಗೆ, ತುಳುನಾಡಿನ ಹೋರಾಟಗಾರರಿಗೆ ಅಥವಾ ತುಳು ರಕ್ಷಣೆಗಾಗಿ ಹೋರಾಡ್ತಾ ಇರುವವರಿಗೆ, ಅದರ ಅದನ್ನ ಹೆಮ್ಮೆ ಪಡುವವರಿಗೆ ನಾವು ಅದನ್ನ ಸ್ಪಷ್ಟವಾಗಿ ಹೇಳುವಂತವರಾಗಬೇಕು, ಅದನ್ನ ಹೇಳಬೇಕಾಗುತ್ತೆ. ಗನ್ನಾಸ್ ಸರೇಕರ್ ಅದನ್ನ ತುಳುನಾಡಿನ ಇತಿಹಾಸಗಳು, ಆರಾಧನಾ ಪರಂಪರೆಗಳೇನಿದೆ ಅದರಲ್ಲೆಲ್ಲದರಲ್ಲೂ ಕೂಡ ಸೌಹಾರ್ದತೆ ಇದೆ ಅನ್ನುವಂಥದ್ದು ಅವರು ಹೇಳಿದರು. ಮಸೀದಿಗೆ ಭೇಟಿ ಕೊಡುವಂತ ದೈವಗಳಿದ್ದಾವೆ ನಮ್ಮಲ್ಲಿ, ಅಥವಾ ಮುಸ್ಲಿಮರೇ ಕಟ್ಟಿದ ದೇವಸ್ಥಾನಗಳು ಬಪ್ಪನಾಡಿದೆ, ಅಥವಾ ಆ ಇದು ಯಾವುದು ಅರಸು ಮಂಜೇಶ್ವರ ದೈವ ಮಸೀದಿಗೆ ಭೇಟಿ ಕೊಡುವಂಥದ್ದು ನಿಮ್ಗೆಲ್ರಿಗೂ ಗೊತ್ತಿದೆ. ಅದರ ಜೊತೆಗೇನೆ ಆ ಹಿಂದೂ ಮುಸ್ಲಿಂ ಗಲಾಟೆಗಳು ಕೇವಲ ಈಗ ಪ್ರಾರಂಭ ಆಗಿದ್ದಲ್ಲ. ಕಳೆದ ವರ್ಷ ಅಥವಾ ಅದಕ್ಕಿಂತ ಮೊದಲನೇ ವರ್ಷ ಮಂಗಳೂರಿನಲ್ಲಿ ನಡೆದ ಜಾತ್ರೆಗಳ ಸಂದರ್ಭದಲ್ಲಿ ಹಿಂದೂಗಳ ಜಾತ್ರೆಗಳಲ್ಲಿ ಜಾತ್ರೆಗಳ ದೇವಸ್ಥಾನದ ಮೈದಾನದಲ್ಲಿ, ದೇವಸ್ಥಾನದ ಗದ್ದೆಯಲ್ಲಿ ಮುಸ್ಲಿಮರು ಅಂಗಡಿಗಳೆಲ್ಲ ಇಟ್ಕೊಳ್ಬಾರ್ದು ಅನ್ನುವಂಥದ್ರಿಂದ ಆ ದೊಡ್ಡ ರೀತಿಯ ಪಿತೂರಿಯನ್ನ ಆ ಹಿಂದೂ ಸಂಘಟನೆಗಳು ಮಾಡಿದ್ವು. ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ ಹಲವಾರು ದೇವಸ್ಥಾನದ ಮುಂಭಾಗದಲ್ಲಿ ಬಹಿರಂಗವಾಗಿ ಫಲಕಗಳನ್ನು ಅಳವಡಿ ಅಳವಡಿಸಿದ್ವು, ಬ್ಯಾನರ್ಗಳನ್ನು ಹಾಕಿದ್ವು. ಮುಸ್ಲಿಮರು ಈ ಜಾತ್ರೆಗೆ ಪ್ರವೇಶ ಇಲ್ಲ, ಮುಸ್ಲಿಮರು ಇಲ್ಲಿ ಅಂಗಡಿಗಳನ್ನು ಹಾಕಬಾರ್ದು ಅಂತೇಳಿ ಬಹಿರಂಗವಾಗಿ ಪ್ರದರ್ಶನವನ್ನು ಮಾಡಿದ್ರು. ಆಗ ಪೊಲೀಸ್ ಇಲಾಖೆ ಯಾವುದಾದ್ರೂ ಕ್ರಮ ಕೈಗೊಂಡಿದ್ದಿದ್ರೆ ಬಹುಶಃ ಇವತ್ತು ಇವತ್ತಿನ ಸ್ಥಿತಿ ಕರಾವಳಿಗೆ ಬರ್ತಾ ಇರಲಿಲ್ಲ. ಇಬ್ಬರು I P S ಅಧಿಕಾರಿಗಳು ಈಗ ತಲೆದಂಡ ಆಗುವಂತ ಅಗತ್ಯ ಇರಲಿಲ್ಲ. ಅವರು ಇಲ್ಲಿ ನಾಚಿಕೆಗೆಟ್ಟು ಹೋಗುವಂತಹ ಅಥವಾ ಅವರು ಮರ್ಯಾದೆಯನ್ನು ಬಿಟ್ಟು ಇಲ್ಲಿಂದ ಮಂಗಳೂರಿಂದ ಬೇರೆ ಕಡೆಗೆ ವರ್ಗಾವಣೆ ಆಗುವಂತಹ ಪರಿಸ್ಥಿತಿ ಅವರಿಗೆ ಬರ್ತಾ ಇರಲಿಲ್ಲ. ಬಹುಶಃ ಅವರು ಆಗ ಕ್ರಮ ತೆಗೆದುಕೊಂಡಿದ್ರೆ, ಆಗ ವಿಶ್ವ ಹಿಂದೂ ಪರಿಷತ್ತು, ಹಿಂದೂ ಜಾಗರಣ ವೇದಿಕೆಯ ಆ ಗೂಂಡಾಗಳು ಯಾರಿದ್ದಾರೆ, ಆ ಆ ರೀತಿ ಬ್ಯಾನರ್ ಹಾಕಿದವರು ಯಾರಿದ್ದಾರೆ, ಅವರಿಗೆ ಪಾಠವನ್ನು ಮಾಡಿದಿದ್ರೆ, ಆಗ ಎಚ್ಚೆತ್ತುಕೊಂಡಿದ್ರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಅವರಿಗೆ ನಾವು ಅವಾಗಲೂ ಹೇಳಿದ್ವಿ, ಆ ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳದವರಿಗೆ ಆಗ್ಲೂ ನಾವು ಬರಹಗಳ ಮೂಲಕ ಹೇಳಿದ್ವಿ, ಇಲ್ಲಿ ದೇವಸ್ಥಾನಗಳಿರುವುದೇ ಮುಸ್ಲಿಮರ ಜೊತೆ ಜೊತೆಗೆ ಸೌಹಾರ್ದವಾಗಿ, ಇಲ್ಲಿನ ದೇವಸ್ಥಾನಗಳಿರುವುದೇ ಮುಸ್ಲಿಮರ ಜೊತೆಗೆ ಆಚರಣೆಗಳ ಭಾಗವಾಗಿ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ರ ಆಚರಣೆಯ ಜೊತೆ ಜೊತೆಗೆ ಇದಾವೆ ಅನ್ನೋದನ್ನ ಹೇಳಿದ್ವಿ. ಇವತ್ತು ಅರಸು ಮಂಜೇಶ್ವರ ದೈವದ ದೈವದಲ್ಲಿ ಆ ರೀತಿಯ ಮುಸ್ಲಿಮರ ಜೊತೆ ವ್ಯಾಪಾರದಿಂದಲೇ ಪ್ರಾರಂಭ ಆಗುದು. ಅಲ್ಲಿ ಆ ತೆಂಗಿನಕಾಯಿ ಮತ್ತು ಎಲೆ ಅಡಿಕೆಯನ್ನು ಮುಸ್ಲಿಮರ ಅಂಗಡಿಯಿಂದ ಖರೀದಿ ಮಾಡಿದ ನಂತರ, ದೈವವೇ ಹೋಗಿ ಖರೀದಿ ಮಾಡಿದ ನಂತರ ಅಲ್ಲಿನ ಜಾತ್ರೆ ಪ್ರಾರಂಭ ಆಗುತ್ತೆ ಅಥವಾ ಜಾತ್ರೆಗೆ ದಿನಾಂಕವನ್ನು ನಿಗದಿ ಮಾಡುತ್ತೆ. ಬಪ್ಪನಾಡು ಅನ್ನುವಂಥ ದೈವ ದೇವಸ್ಥಾನವನ್ನ ಬಪ್ಪ ಬ್ಯಾರಿ ಅನ್ನುವಂಥದ್ದು ಕಟ್ಟಿರುವಂಥದ್ದು, ಅಲ್ಲಿ ಅವರಿಗೆ ಎಣ್ಣೆಯನ್ನು ಕೊಡಬೇಕು, ಎಣ್ಣೆ ಕೊಟ್ಟ ನಂತರವೇ ಅಲ್ಲಿನ ಜಾತ್ರೆ ಪ್ರಾರಂಭ ಆಗುತ್ತೆ ಅನ್ನುವಂಥದ್ದು ನಮ್ಗೆ ನಿಮ್ಗೆ ಎಲ್ರಿಗೂ ಗೊತ್ತಿರುವಂಥದ್ದು. ಈ ಒಂದು ಸಾಂಸ್ಕೃತಿಕ ಪಾಠವನ್ನ ಇವತ್ತು ಕರಾವಳಿಗೆ ಸ್ಪಷ್ಟವಾಗಿ ಮಾಡುವಂತ ಅವಶ್ಯಕತೆ ಇದೆ. ಜೊತೆಗೆ ಇದಕ್ಕೆ ಅಡ್ಡಿ ಆಗುವಂಥದ್ದು ಏನಿದೆ, ಆ ಅಡ್ಡಿ ಆಗುವಂಥದ್ದನ್ನ ಪೊಲೀಸರು ಅಥವಾ ಇಲ್ಲಿನ ಸರ್ಕಾರ, ಇಲ್ಲಿನ ರಾಜಕಾರಣಿಗಳು, ಇಲ್ಲಿನ ವ್ಯವಸ್ಥೆ ಏನಿದೆ ಅದು ನಿಲ್ಲಿಸಬೇಕು. ಈ ರೀತಿಯ ಸೌಹಾರ್ದ ಪರಂಪರೆಗೆ ಎಲ್ಲೆಲ್ಲಿ ಅಡ್ಡಿ ಆಗುತ್ತೋ, ತೊಂದರೆ ಆಗುತ್ತೋ ಅದನ್ನ ಆ ತೊಂದರೆಯನ್ನ ನಿವಾರಿಸಿಕೊಳ್ಳುವಂತ ಜವಾಬ್ದಾರಿಯನ್ನ ಇಲ್ಲಿನ ಸರ್ಕಾರಗಳು, ಆಡಳಿತಗಳು ವಹಿಸಿಕೊಳ್ಬೇಕು. ನಿನ್ನೆ ನಾನು ಬೀಚಲ್ಲಿ ಓಡಾಡುವ ಸಂದರ್ಭದಲ್ಲಿ ಬೀಚ್ನ ಅಷ್ಟು ಪ್ರದೇಶಗಳಲ್ಲಿ ಅಲ್ಲಲ್ಲಿ ಧ್ವಜವನ್ನ ನೆಟ್ಟು ಅದಕ್ಕೆ ಶಿವಾಜಿಯ ಧ್ವಜವನ್ನ ಹಾಕಿದ್ದಾರೆ. ಶಿವಾಜಿಗೂ ಕರಾವಳಿಗೂ ಏನ್ ಸಂಬಂಧ? ಇವತ್ತು ಬೆಂಗಳೂರಲ್ಲಿ ಶಿವಾಜಿ ದಿನಾಚರಣೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಬೆಂಗಳೂರಲ್ಲಿ ಏನಾದರೂ ಶಿವಾಜಿ ದಿನಾಚರಣೆಯನ್ನ ಮಾಡಿದ್ರೆ ಅದಕ್ಕೆ ಕನ್ನಡ ಹೋರಾಟಗಾರರು ಹೋಗಿ ದಾಳಿ ಮಾಡ್ತಾರೆ, ಕನ್ನಡ ಹೋರಾಟಗಾರರು ಅದರ ಮುಂದ್ಗಡೆ ಪ್ರತಿಭಟನೆ ಮಾಡ್ತಾರೆ. ಆ ಕಾರಣಕ್ಕಾಗಿ ಬೆಂಗಳೂರಲ್ಲಿ ಎಲ್ಲೂ ಕೂಡ ಶಿವಾಜಿ ದಿನಾಚರಣೆಯನ್ನ ಮಾಡುವುದಿಲ್ಲ. ಒಂದು ವೇಳೆ ಯಾವುದಾದ್ರೂ ಸಚಿವರು ಶಿವಾಜಿಯ ಹುಟ್ಟುಹಬ್ಬಕ್ಕೆ ಶುಭವನ್ನ ಕೋರಿ ಟ್ವೀಟ್ ಮಾಡಿದ್ರೆ ಅದರ ಕಮೆಂಟ್ ಬಾಕ್ಸ್ ಅನ್ನ ನೀವು ಹೋಗಿ ನೋಡ್ಬೇಕು. ಅಷ್ಟೂ ಜನ ಕನ್ನಡ ಪ್ರೇಮಿಗಳು ಹೋಗಿ ಅದನ್ನ ಡಿಲೀಟ್ ಮಾಡಿ ಅಂತೇಳಿ ಆಗ್ರಹವನ್ನ ಮಾಡ್ತಾರೆ ಮತ್ತು ಆ ಸಚಿವರನ್ನು ಟೀಕೆ ಮಾಡ್ತಾರೆ. ಅವರು ಕಾಂಗ್ರೆಸ್ ಆಗಿರ್ಲಿ, ಅವರು ಬಿಜೆಪಿ ಆಗಿರ್ಲಿ, ಯಾವುದೇ ಸಚಿವರು ಶಾಸಕರಾಗಿರ್ಲಿ, ಶಿವಾಜಿ ಜನ್ಮ ದಿನಾಚರಣೆಗೆ ಹಾಕಿದ ಪೋಸ್ಟರ್ಗಳಿಗೆ ಅಲ್ಲಿ ಎಲ್ಲವೂ ಕೂಡ ಅದರ ವಿರುದ್ಧದ ಕಮೆಂಟ್ಗಳೇ ಇರುತ್ತೆ. ಆದ್ರೆ ಕರಾವಳಿಯಲ್ಲಿ ಏನಾಗುತ್ತದೆ? ಕರಾವಳಿಯಲ್ಲಿ ಅದೇ ಶಿವಾಜಿಯನ್ನ ತಲೆಯ ಮೇಲೆ ಹೊತ್ಕೊಳ್ಳುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಶಿವಾಜಿ ಅನ್ನುವಂಥದ್ದು ಬಲಪಂಥದ ಐಕಾನ್ ಆಗಿದ್ದಾನೆ ಈಗ. ಒಂದು ಕಾಲದಲ್ಲಿ ಕರಾವಳಿಯ ಮೇಲೆ ದಾಳಿ ಮಾಡಿ ದಂಡೆತ್ತಿ ಬಂದು ದರೋಡೆಯನ್ನ ಮಾಡಿ ಹೋದಂತಹ ವ್ಯಕ್ತಿಯನ್ನ ಇವತ್ತು ಮೆರೆಸುವಂತ ಕೆಲಸವನ್ನ ಕುಡ್ಲದ ಜನ ಮಾಡ್ತಾ ಇದ್ದಾರೆ, ಕರಾವಳಿಯ ಜನ ಮಾಡ್ತಾ ಇದ್ದಾರೆ. ಆದ್ರಿಂದ ಯಾರ್ಯಾರು ಶಿವಾಜಿಯನ್ನ ಮೆರೆಸ್ತಾ ಇದ್ದಾರೋ, ಯಾರ್ಯಾರು ಈ ರೀತಿಯ ಹಿಂದುತ್ವದ ಐಕಾನು ಒಂದು ಕಾಲದಲ್ಲಿ ನಮ್ಮ ಬಸ್ರೂರಿನ ದೇವಸ್ಥಾನದ ಮೇಲೆ ದಾಳಿ ಮಾಡಿದವನು, ಒಂದು ಕಾಲದಲ್ಲಿ ಬಸ್ರೂರಿನ ಜಾತ್ರೆಯ ಮೇಲೆ, ಮಹಾಲಿಂಗೇಶ್ವರ ಜಾತ್ರೆಯ ಮೇಲೆ ದಾಳಿಯನ್ನ ಮಾಡಿ ಅಲ್ಲಿನ ಜಿ ಎಸ್ ಬಿ ಕೊಂಕಣಿಗಳ ಮಾರಾಟ ಕೇಂದ್ರಗಳನ್ನ ದಾಳಿಯನ್ನ ಮಾಡಿ ಕೊಂಕಣಿಗಳಿಂದ ಹಣವನ್ನ ದರೋಡೆ ಮಾಡಿದಂತಹ ವ್ಯಕ್ತಿಯನ್ನ ಇವತ್ತು ಯಾರ್ಯಾರು ಮೆರೆಸ್ತಾ ಇದ್ದಾರೋ ಅವ್ರು ಯಾರು ಕೂಡ ತುಳುನಾಡಿನ ಬಗ್ಗೆ ಮಾತಾಡಲಿಕ್ಕೆ ನೈತಿಕತೆಯನ್ನ ಹೊಂದಿರುವುದಿಲ್ಲ ಅನ್ನುವಂಥದ್ದನ್ನ ನಾವು ಅವರಿಗೆ, ಅಥವಾ ಕುಡ್ಲದ ಬಗ್ಗೆ ಹೆಮ್ಮೆಯನ್ನ ಪಡ್ಕೊಳ್ಳುವಂತಹ, ಕುಡ್ಲ ನಾನು ಕುಡ್ಲದ ಹೆಸರಿನ ಹೋರಾಟಗಾರ ಅನ್ನುವಂಥದ್ದನ್ನ ಹೇಳುವಂತಹ ನೈತಿಕತೆಯನ್ನ ಹೊಂದಿರುವುದಿಲ್ಲ ಅನ್ನುವಂಥದ್ದು ನಾವು ಸ್ಪಷ್ಟವಾಗಿ ಹೇಳಬೇಕಾಗುತ್ತೆ.